ಚೀಪ್ ಪಬ್ಲಿಸಿಟಿ ಅಂತ ಹೇಳ್ತಾರಲ್ಲ, ಅದಕ್ಕೂ ಇದು ಸ್ಪಷ್ಟ ನಿದರ್ಶನ ಅಂತ ನಾವು ಭಾವಿಸ್ತೀವಿ. ಅದರ ಬಗ್ಗೆ ಯಾರು ತಲೆಕೆಡಿಸ್ಕೋಬೇಕಾದ್ದಿಲ್ಲ.
ಆ ಭೂತಾರಾಧನೆ ಇದೆಯಲ್ಲ ಸ್ವಾಮಿ, ಅದನ್ನು ಅವರು ಖಂಡಿಸ್ತಾರೆ.
ಯಾರ ಆಚರಣೆಯನ್ನು ಖಂಡಿಸಲಿಕ್ಕೆ ಯಾರು ಸಾರ್ವಭೌಮರು? ಅವರವರ ನಂಬಿಕೆ ಆಚರಣೆಗಳನ್ನು ಯಾರು ಕೂಡ ವಿರೋಧಿಸೋದು ಉಚಿತ.
ಹಾಗಾದರೆ ಬ್ರಾಹ್ಮಣ್ಯ ಬೇರೆ, ಹಿಂದುತ್ವ ಬೇರೆ, ಒಂದೇ ಅಂತ ಹೇಳ್ತೀರಾ ಸ್ವಾಮಿಗಳೇ?
ಅದು ಯಾವ ನೆಲೆಯಲ್ಲಿ ಅವರು ಮಾತಾಡ್ತಾ ಇದ್ದಾರೆ ನಮಗದು ಅರ್ಥ ಆಗ್ತಾ ಇಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯದಲ್ಲಿ ಏನು?
ಹಿಂದುತ್ವ ದೃಷ್ಟಿಕೋನ ಅತ್ಯಂತ ವಿಶಾಲವಾಗಿರುವಂತಹ ಬ್ರಾಹ್ಮಣ ಸಮಾಜ ಅದರಲ್ಲಿ ಒಂದು ಇರುವಂತಹದ್ದು. ಹಾಗಾಗಿ ಬ್ರಾಹ್ಮಣ್ಯ ಬೇರೆ, ಹಿಂದುತ್ವ ಬೇರೆ. ಬ್ರಾಹ್ಮಣ್ಯವು ಹಿಂದುತ್ವದ ಅಡಿಯಲ್ಲೇ ಬರುತ್ತೆ, ಹಿಂದುತ್ವವು ಅನ್ನು ವಿಶಾಲವಾಗಿರತಕ್ಕಂತಹ ದೃಷ್ಟಿಕೋನದಲ್ಲಿ ಹಿಂದೂ ಸಮಾಜದ ಒಂದು ಭಾಗ ಬ್ರಾಹ್ಮಣ.
ಸರಿ ಸರ್.
ಅದೇ ಸರ್ಕಾರಕ್ಕೆ ಈಗಾಗಲೇ ಮನವಿಯನ್ನು ಸಲ್ಲಿಸಲಾಗಿದೆ. ಅದು ಬೇಗನೆ ಟೆಂಡರ್ ಕರೆದು ಕೂಡಲೇ ದುರಸ್ತಿಯಾಗುವಂತೆ ನಾವು ಅಪೇಕ್ಷೆ ಪಡ್ತಾ ಇದ್ದೇವೆ. ಸರ್ಕಾರ ಕೂಡಲೇ ಅದರ ಕಡೆಗೆ ಗಮನ ಹರಿಸಬೇಕು ಅಂತ ನಾವು ಅಪೇಕ್ಷಿಸ್ತಾ ಇದ್ದೇವೆ.
ಸರ್ಕಾರಕ್ಕೆ ಏನಾದ್ರು ಗಮನಕ್ಕೆ ತರ್ತೀರಾ ಸ್ವಾಮಿ?
ಅದೇ ಪ್ರಾಯ ಈಗಾಗಲೇ ನಿಮ್ಮ ಪತ್ರಿಕಾ ವರದಿಗಳ ಮೂಲಕ ಅದು ಬಂದಿರುತ್ತೆ. ಅದರ ಬಗ್ಗೆ ಶೀಘ್ರವಾಗಿರತಕ್ಕಂತಹ ಕ್ರಮ ತಗೊಳ್ಳುವಂತೆ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ.